ನಮಸ್ತೆ, ನನ್ನ ಹೆಸರು ವಿನಾಯಕ್ ಶಿವಾಜಿ ಚಿತ್ರಗಾರ್. ನಾನು ಸರ್ಕಾರಿ ಪ್ರೌಢಶಾಲೆಯ ಅಲ್ಲಿ ಹತ್ತನೇ ತರಗತಿ ಓದುತ್ತಿದ್ದೇನೆ. ಇಲ್ಲಿನ ಶಿಕ್ಷಣ ಹೆಂಗೈತಂದ್ರ ಬಹಳ ಚೆನ್ನಾಗಿ ನಡೆಸ್ಕೊಳ್ತಾರ. ಎಲ್ಲ ಸಬ್ಜೆಕ್ಟ್ಗಳು ಟೈಮ್ ಸರಿಯಾಗಿ ಒಂದು ಪೀರಿಯಡ್ ಮಿಸ್ ಆಗದ ಹಾಗೆ ಹೇಳುತ್ತಾರೆ. ಮತ್ತೆ ಇಲ್ಲಿ ಗುರುಗಳು ಕೂಡ ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರ. ಇಲ್ಲಿನ ಶಾಲೆಯ ಸುತ್ತಮುತ್ತಲಿರುವ ವಾತಾವರಣದಲ್ಲಿ ತುಂಬಾ ಚೆನ್ನ ಚೆನ್ನಾಗಿ ಚೆನ್ನಾಗಿ ವಾತಾವರಣ ಇದೆ. ಇಲ್ಲಿ ಸ್ಪೋರ್ಟ್ಸ್ನಲ್ಲೂ ಕಮ್ಮ ಇಲ್ಲ ಕಮ್ಮಿ ಇಲ್ಲ ಮತ್ತು ಪಾಠದಲ್ಲಿ ಕಮ್ಮಿ ಇಲ್ಲ. ನಾನು ಕೂಡ ಚಿತ್ರಕಲೆಯಲ್ಲಿ ಭಾಗವಹಿಸಿದ್ದೆ. ಮೊದಲು ವಲಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ತಾಲೂಕು ಮಟ್ಟಿಗೆ ಆಯ್ಕೆ ಆಯ್ಕೆಯಾದೆ. ತಾಲೂಕು ಮಟ್ಟದಲ್ಲಿ ಕೂಡ ದ್ವಿತೀಯ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದೆ. ಜಿಲ್ಲಾ ಮಟ್ಟದಲ್ಲಿ ಹಂಪಿಯ ಕಲ್ಲಿನ ರಥ ಚಿತ್ರವನ್ನು ತೆಗೆದು ರಾಜ್ಯ ಮಟ್ಟಕ್ಕೆ ಪ್ರಥಮ ಸ್ಥಾನದಲ್ಲಿ ಆಯ್ಕೆಯಾದೆ. ರಾಜ್ಯ ಮಟ್ಟಕ್ಕೆ ಹೋಗಿ ಬಂದೆ ನಾನು. ನಮ್ಮ ಗುರುಗಳಾದಂಥವರು ಕೂಡ ಅವರು ಚೆನ್ನಾಗಿ ಮಾರ್ಗದರ್ಶನ ನೀಡಿಕೊಂಡು.